ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವೇಶ್ವರರ ಒಂದು ಅದ್ಭುತವಾಗಿರುವಂತಹ ವಚನ ಮತ್ತು ವಚನದ ಸಾರಾಂಶವನ್ನ ನೋಡೋಣ. ವ್ಯಾದನೊಂದು ಮೊಲನ ತಂದಡೆ ಸಲುವ ಹಾಗಕ್ಕೆ ಬಲಿವರಯ್ಯ, ಈ ನೆಲನಾಳ್ವನ ಹೆಣನೆಂದೆಯೂ ಒಂದು ಕಡೆಗೆ ಕೊಂಬುವರಿಲ್ಲ ನೋಡಯ್ಯ, ಮೊಲಗಿಂತ ಕರಕಷ್ಟಕರ ನರನ ಬಾಳುವೆ ಸೆಲೆನೊಂಬೋ ನಮ್ಮ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಚೆನ್ನಾಗಿದೆ. ವ್ಯಾದನೊಂದು ಮೊಲನ ತಂದೆಡೆ ಸಲುವ ಆಗಕ್ಕೆ ಬಲಿವರಯ್ಯ, ಈ ನೆಲ ನಾಳ್ವನ ಹೆಣನೆಂದೆಯೂ ಒಂದು ಕಡೆಗೆ ಕೊಂಬುವರಿಲ್ಲ ನೋಡಯ್ಯ, ಮೊಲಗಿಂತ ಕರಕಷ್ಟಕರ ನರನ ಬಾಳುವೆ ಸೆಲೆನೊಂಬೋ ನಮ್ಮ ಕೂಡಲ ಸಂಗಮ ದೇವ. ಈ ವಚನ ಒಂದು ಅದ್ಭುತವಾದಂತಹ ಒಂದು ರೂಪಾತ್ಮಕವನ್ನ ಕಟ್ಟಿಕೊಟ್ಟಿದ್ದಾರೆ ನಮ್ಮ ಬಸವಣ್ಣನವರು. ಏನಂದ್ರೆ, ಒಬ್ಬ ಬೇಟೆಗಾರ ಕಾಡಿಗೆ ಹೋಗಿ ಒಂದು ಮೊಲವನ್ನ ಹೊಡೆದುಕೊಂಡು ಬರ್ತಾನೆ. ಅವನು ಊರಿಗೆ ಬಂದ ತಕ್ಷಣವೇ ಜನ ಸುತ್ತುವರೆದು ಅದಕ್ಕೆ ಯೋಗ್ಯವಾದ ಒಂದು ಬೆಲೆಯನ್ನ ಕೊಟ್ಟು ಕೊಂಡ್ಕೊಳ್ತಾರೆ. ಅದಷ್ಟೇ ಅಲ್ಲ, ನನಗೆ ಕೈ ಬೇಕು, ನನಗೆ ಕಾಲು ಬೇಕು, ನನಗೆ ತಲೆ ಮಾಂಸ ಬೇಕು, ಹೊಟ್ಟೆ ಮಾಂಸ ಬೇಕು ಅಂತ ಹೇಳಿ ಅವರು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ಒಂದು ಬೆಲೆಯನ್ನ ಕೊಟ್ಟು ಕೊಂಡ್ಕೊಳ್ತಾರೆ. ಆದರೆ ಒಂದು ಹೆಣ, ಸಾಮಾನ್ಯವಾದ ಒಂದು ಹೆಣ ಬಿಟ್ಟು ಬಿಡಿ, ಈ ರಾಜ್ಯವನ್ನ ಆಳುತ್ತಿದ್ದ ಮಹಾರಾಜನ ಹೆಣ ತಗೊಳ್ರಪ್ಪ ಯಾರಾದ್ರೂ ತಗೊಳ್ರಿ ಅಂತ ಹೇಳಿದ್ರೆ ಒಂದು ಅಡಿಕೆಗೆ ಕೊಂಬುವರಿಲ್ಲ ನೋಡಯ್ಯ. ಅಂದ್ರೆ ಒಂದು ಅಡಿಕೆಯ ಬೆಲೆ ಕೊಂಡರೂ ಅದನ್ನ ತೆಗೆದುಕೊಂಡು ಹೋಗಿ ಮಣ್ಣು ಮಾಡ್ಲಿಕ್ಕೆ ಮತ್ತಷ್ಟು ದುಡ್ಡು ಬೇಕಲ್ಲ. ಹಾಗಾದ್ರೆ ಈ ಮಾನವನ ದೇಹಕ್ಕೆ ಸತ್ತ ಮೇಲೆ ಒಂದು ಮೊಲದ ಬೆಲೆಯೂ ಕೂಡ ಇಲ್ಲವಾಯಿತಲ್ಲ. ಮನುಷ್ಯನ ದೇಹ ಮೊಲದ ದೇಹಕ್ಕಿಂತಲೂ ಕನಿಷ್ಠವಾಗೋಯ್ತಾ? ಏನು ಇದರ ಅರ್ಥ ಅಂತ ಹೇಳಿದ್ರೆ, ಮನುಷ್ಯನ ದೇಹ ಇದೆಯಲ್ಲ, ಇದಕ್ಕೆ ಸ್ವತಂತ್ರವಾದ ಬೆಲೆ ಇಲ್ಲ. ಎಲ್ಲಿಯ ತನಕ ನಮ್ಮೊಳಗೆ ಒಂದು ಅಂತರ್ಗತವಾದ ಚೈತನ್ಯ ಇರುತ್ತದೆಯೋ ಆ ಆತ್ಮ ಅಂತ ಅಂತ ಕರಿಬಹುದು. ಅದು ಇರುವ ತನಕ ಈ ದೇಹಕ್ಕೆ ಬೆಲೆ. ನಮ್ಮ ದೇಹದಿಂದ ಅದು ಅಂತರ್ಗತವಾದ ಮೇಲೆ, ಈ ದೇಹ ಹೆಣವಾದ ಮೇಲೆ ಅದು ಒಂದು ಕಡೆಗೆ ಕೊಂಬುವರಿಲ್ಲ, ಒಂದು ಅಡಕೆಗೆ ಕೊಂಬುವರಿಲ್ಲ ನೋಡಯ್ಯ. ಸತ್ತು ಹೋಗಿರುವ ಮೊಲಕ್ಕೆ ಒಂದು ಬೆಲೆ ಇದೆ, ಕಾರಣ ಅದರ ಮಾಂಸವನ್ನ ತಿಂತಾರೆ, ಅದಕ್ಕೆ ಬೆಲೆ ಕೊಟ್ಟು ಕೊಂಡ್ಕೊಳ್ತಾರೆ. ಆದರೆ ಸತ್ತಿರುವ ರಾಜನ ಹೆಣಕ್ಕೆ ಯಾವುದೇ ಬೆಲೆ ಇಲ್ಲ. ಮನುಷ್ಯ ಬದುಕಿದ್ದಾಗ ಶಿವ, ಸತ್ತ ಮರುಕ್ಷಣವೇ ಶವ. ಮನುಷ್ಯ ಬದುಕಿದ್ದಾಗ ಬಡೀಸ್ ಅಂದ್ರೆ ಅವನು ಸತ್ತು ಹೋಗ್ಬಿಟ್ರೆ ಅವನು ಸ್ವಲ್ಪ ದೀರ್ಘವಾಗಿ ಎಳೆದು ಅದನ್ನ ಬಾಡಿ ಅಂತ ಕರೆದ್ಬಿಡ್ತಾರೆ. ಈ ಕಡೆಯಿಂದ ಆಸ್ಪತ್ರೆಗೆ ಹೋಗುವಾಗ ಎಲ್ಲರೂ ಹೇಳೋದೇನು, ಆಸ್ಪತ್ರೆಗೆ ಹೋಗಿದ್ದಾರೆ, ಚೆಕಪ್ ಮಾಡಿಸ್ಕೊಂಡ್ ಬರ್ತಾರೆ, ಬಹುವಚನದಲ್ಲಿ ನಾವು ಕರಿತೀವಿ. ಅದೇ ಒಂದು ಸುದ್ದಿ ಬರುತ್ತೆ ಆಸ್ಪತ್ರೆಯಿಂದ ಅವ್ರು ಹೋಗ್ಬಿಟ್ರು ಅಂತ, ತಕ್ಷಣವೇ ಬಾಡಿ ಎಷ್ಟೊತ್ತಿಗೆ ಬರುತ್ತೆ, ಯಾವಾಗ ಬರುತ್ತೆ ಅಂತ ಬರುತ್ತೆ ಅನ್ನುವ ಒಂದು ಪದವನ್ನ ಸೇರಿಸ್ಬಿಡ್ತೀವಿ. ಅಷ್ಟರ ಮಟ್ಟಿಗೆ ನಾವು ಮಾತಾಡ್ತೀವಿ. ಈ ದೇಹದೊಳಗೆ ಆ ಆತ್ಮ ಬಿಟ್ಟು ಹೋದ ಮರುಕ್ಷಣವೇ ಅದು ದೇಹ ಶವ ಆಗ್ಬಿಡುತ್ತೆ, ಹೆಣ ಆಗಿಬಿಡುತ್ತೆ. ಮೂರು ಕಾಸಿಗೂ ಕೂಡ ಬೆಲೆ ಇರಲ್ಲ. ಎಂತಹ ಒಂದು ವಿಚಿತ್ರವಾದ ಸತ್ಯವನ್ನ ಬಸವಣ್ಣನವರು ನಮ್ಗೆ ಹೇಳಿದ್ದಾರೆ ನೋಡಿ. ನಮಗೆ ಎಷ್ಟೇ ಶ್ರೀಮಂತಿಕೆ ಇರಬಹುದು, ರೂಪ ಇರಬಹುದು, ವಿದ್ಯೆ ಇರಬಹುದು, ಅಷ್ಟೇ ಯಾಕೆ ಏನೇನೋ ಹೆಸರುಗಳನ್ನ ಕರ್ಕೊಂಡು ದೊಡ್ಡ ದೊಡ್ಡ ಕಿರೀಟಗಳನ್ನ ಹಾಕೊಂಡು ಏನೆಲ್ಲ ಮಾಡಿದ್ರು ಕೂಡ ಮನುಷ್ಯ ಸತ್ತೋದ ಮರುಕ್ಷಣವೇ ಅವನನ್ನ ಹೆಣ ಎನ್ನುವ ಎರಡು ಅಕ್ಷರಗಳಿಂದ ಮಾತ್ರ ಕರೀತಾರೆ. ಉಳಿದಿದ್ದೆಲ್ಲವೂ ಕೂಡ ಗೌಣ ಆಗ್ಬಿಡುತ್ತೆ. ನಾವ್ಯಾರು ಈ ಭೂಮಿಯಲ್ಲಿ ಶಾಶ್ವತವಾಗಿ ಬದುಕಲಿಕ್ಕೆ ಬಂದಿಲ್ಲ. ನಾವೆಲ್ಲರೂ ಕೇವಲ ಅತಿಥಿಗಳು. ಈಗ ಬಂದಿದ್ದೀವಿ, ಹಾಗೆ ಹೋಗ್ಬೇಕು. ಈ ಸತ್ಯ ನಮ್ಗೆಲ್ಲರಿಗೂ ಸಹ ಗೊತ್ತು. ಗೊತ್ತಿದ್ರೂ ಕೂಡ ಮನುಷ್ಯ ದುರಾಸೆಗೆ ಬಲಿಯಾಗ್ತಾನೆ. ನಾನು, ನನ್ನದು, ಎಲ್ಲವೂ ನನ್ನಿಂದಲೇ ನಡಿಬೇಕು ಅನ್ನೋ ಒಂದು ಧಾವಂತದಲ್ಲಿ ಬದುಕ್ತಾ ಇರ್ತಾನೆ. ಆದ್ರಿಂದ ಬಸವಣ್ಣನವರು ನಮ್ಮೆಲ್ಲರ ಕಣ್ಣನ್ನ ತೆರೆಸ್ತಾರೆ. ಹೇಗೆ ಬದುಕಿದ್ದಾಗ, ನಿನ್ನಲ್ಲಿ ಶಕ್ತಿ ಇದ್ದಾಗ, ಯಾರಿಗಾದರೂ ನೋವಿನಲ್ಲಿ ಅಥವಾ ಕಷ್ಟದಲ್ಲಿ ಇದ್ದಾಗ ಅವರಿಗೆ ಒಂದಿಷ್ಟು ಒಳಿತನ್ನ ಮಾಡು ಎನ್ನುವ ಸತ್ಯ ಸಂದೇಶಗಳನ್ನ ಬಸವಣ್ಣನವರು ಈ ವಚನದಲ್ಲಿ ತೆರೆದುಕೊಡ್ತಾರೆ. ನಿನಗೆ ಬದುಕಿದ್ದಾಗ ಬೆಲೆ, ಸತ್ತಾಗ ಮೂರು ಕಾಸಿನ ಬೆಲೆ ಕೂಡ. ಇರುವಷ್ಟು ದಿನ ನಿನ್ನ ಜೀವನವನ್ನ ಸಾರ್ಥಕಪಡಿಸಿಕೊ ಅನ್ನುವ ಮಾತನ್ನ ಹೇಳ್ತಾರೆ. ಕರಕಷ್ಟವಾದ ಈ ನರನ ಬಾಳುವೆಯನ್ನ ಸೆಲೆನಂಬೋ ಕೂಡಲ ಸಂಗಮ ದೇವ. ಅಂದ್ರೆ ದೇವರು ಮೆಚ್ಚುವಂತೆ ನೀ ಇರುವಷ್ಟು ದಿನ ಬದುಕು ಅನ್ನುವ ಒಂದು ಅದ್ಭುತವಾದ ಸಂದೇಶವನ್ನ ಈ ವಚನದಲ್ಲಿ ಹೇಳ್ತಾರೆ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ ಉರಿಲಿಂಗ ದೇವ. ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಎಂತಹ ಒಂದು ಅದ್ಭುತವಾದ ಮಾತನ್ನ ಉರಿಲಿಂಗ ದೇವರು ನಮ್ಮ ವಚನದಲ್ಲಿ ಹೇಳ್ಕೊಂಡಿದ್ದಾರೆ. ಉರಿಲಿಂಗ ದೇವರ ಈ ವಚನದಲ್ಲಿ ಲಕ್ಷಾಂತರ ಜನ ಹುಟ್ಟಿ ಬದುಕಿ ಯಾವುದೇ ಸಾಧನೆ ಮಾಡದೆ ಇಹಲೋಕವನ್ನ ಮುಗಿಸಿರುವುದನ್ನು ಕೂಡ ನಾವು ನೋಡ್ಬೋದು. ಅಂದ್ರೆ ಎಷ್ಟೋ ಜನ ಹುಟ್ಟುತ್ತಾರೆ, ಎಷ್ಟೋ ಜನ ಸಾಯ್ತಾರೆ. ಆದರೆ ಏನ್ ಪ್ರಯೋಜನ? ಇವತ್ತು ಕೂಡ ನಮ್ಮ ಕಣ್ಮುಂದೆ, ನಮ್ಮ ಸುತ್ತಮುತ್ತ ಅನೇಕರು ಉಸಿರಾಡ್ತಾರೆ. ಅದಕ್ಕೆ ವಾಸ್ತವಿಕವಾಗಿ ಅವರು ಸತ್ತು ಹೋಗಿ ಬಿಟ್ಟಿರ್ತಾರೆ. ಅಂದ್ರೆ ಎಷ್ಟೋ ಜನ ಸಾವಿರಾರು ವರ್ಷಗಳ ಹಿಂದೆನೇ ಅವರು ಹೋಗಿ ಬಿಟ್ಟಿರ್ತಾರೆ. ಆದರೆ ಅವರ ತತ್ವ ಸಿದ್ಧಾಂತಗಳಲ್ಲಿ ಇವತ್ತು ಕೂಡ ನಮ್ಮ ಒಳಗೆ ಜೀವಂತವಾಗಿ ಉಳಿದುಕೊಂಡಿದೆ. ಅದರ ಅರ್ಥ, ಶರಣರು ಪುಣ್ಯದಂತೆ ಬಂದು ಜ್ಞಾನದಂತೆ ಇದ್ದು ಮುಕ್ತಿಯಂತೆ ಹೋದವರು. ಶರಣರ ಹಾದಿಯಲ್ಲಿ ನಡೆದು ಕೋಟಿಗೊಬ್ಬ ಶರಣ ಅಂತ ಅನಿಸಿಕೊಂಡವರು ನಾವೆಲ್ಲ ಕಂಡಂತಹ, ನಮ್ಮ ಬದುಕಿನಲ್ಲಿ ಹತ್ತಿರದಿಂದ ನೋಡಿದಂತಹ, ಈ ನಡೆದಾಡುವ ದೇವರೆನಿಸಿಕೊಂಡಿರುವಂತಹ ಪರಮಪೂಜ್ಯ ಶ್ರೀ ಶಿವಕುಮಾರ ಸ್ವಾಮಿಗಳು ಮತ್ತು ಸರಳ ಸಜ್ಜನಿಕೆಯ ಹರಿಕಾರರು ಅಂತ ಅನಿಸಿಕೊಂಡಿರ್ತಕ್ಕಂತಹ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು. ಇಂಥವರ ಕೃಪಾಶೀರ್ವಾದ ನಮ್ಮ ಒಂದು ಜೀವಮಾನಕ್ಕೆ ನಮ್ಮೆಲ್ಲರಿಗೂ ಸಿಗುತ್ತಲ್ಲ ಅನ್ನೋದೇ ನಮ್ಮ ಪುಣ್ಯ ಅಂತ ನಾವು ಅಂದ್ಕೊಳ್ಬೇಕು. ಕೊನೆಯದಾಗಿ ಮಂಕುತಿಮ್ಮನ ಕಗ್ಗದ ಒಂದು ಕಗ್ಗವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ, ತಿರು ತಿರುಗಿ ತಿರುಗುತ್ತ ಬುಗುರಿ ತಾನೇ ಸೋತು ತಿರೆಗುರುಳುವುದು, ತನ್ನ ಬಲವತ ಕಳೆದು ನರನು ಮಂತೆ ಸುತ್ತಿ ಕಡೆಗೊಂದು ದಿನವಷ್ಟೇ ತೆರುಪನಸ್ತಿಯ ಧರೆಗೆ ಮಂಕುತಿಮ್ಮ. ಒಂದು ಬುಗುರಿ ಅದು ವೇಗವಾಗಿ ಅದು ಸುತ್ತುತ್ತಾ ಇರಬೇಕಾದ್ರೆ ನೋಡ್ಲಿಕ್ಕೆ ಬಹಳ ಚಂದ ಕಾಣಿಸುತ್ತೆ, ಮನಸ್ಸಿಗೆ ಆನಂದ ಆಗುತ್ತೆ, ನೋಡೋರಿಗೆಲ್ಲ ಖುಷಿ ಕೊಡುತ್ತೆ. ಆದರೆ ಆ ಸುತ್ತುವ ಬುಗುರಿ ಒಮ್ಮೆ ಬೀಳಲೇಬೇಕಲ್ಲ, ಅದು ಬಿದ್ದಾಗ ಅದು ವಾಸ್ತವ ಸತ್ಯ, ಅದಕ್ಕೆ ಅರಿವಾಗುತ್ತೆ. ಹಾಗೇನೆ ಈ ಮನುಷ್ಯನ ಜೀವನ ಕೂಡ ಇರುವಷ್ಟು ದಿನ ಚೈತನ್ಯ ಸ್ವರೂಪಿಯಾಗಿರೋಣ, ಇರುವಷ್ಟು ದಿನ ಒಂದಿಷ್ಟು ಜನರಿಗೆ ಒಳ್ಳೆಯದನ್ನ ಮಾಡೋಣ. ಒಮ್ಮೆ ನಾವು ಎಲ್ಲಿಂದ ಬಂದ್ವಿ, ನಾವು ಅಲ್ಲಿಗೆ ಹೋಗ್ಲೇಬೇಕು. ಹುಟ್ಟಿದುದು ಎಷ್ಟು ಸತ್ಯವೋ ಸಾಯೋದು ಕೂಡ ಅಷ್ಟೇ ಸತ್ಯ. ಯಾವ ವಿದ್ಯೆ ಕಲಿತೆಡೆ ಸಾವ ವಿದ್ಯೆ ಬೆನ್ನ ಬಿಡದು ಎನ್ನುವ ಅಕ್ಕನವರ ಮಾತಿನಂತೆ ಹುಟ್ಟಿದ ಮನುಷ್ಯ ಒಮ್ಮೆ ಸಾಯಲೇಬೇಕು. ಆದರೆ ಆ ಸಾವಿಗೊಂದು ಬೆಲೆ ಇರಬೇಕು. ನಾವು ಸತ್ತ ಮೇಲೆ ಒಂದಿಷ್ಟು ಜನ ನಮ್ಮನ್ನ ಕೊಳ್ಳುವಂತೆ ನಾವು ಬದುಕಬೇಕು ಅನ್ನುವುದೇ ಈ ವಚನದ ತಾತ್ಪರ್ಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಚನದೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.